ಕರ್ನಾಟಕದ ಕ್ರಶ್ ಆಗ್ಬಿಟ್ಟಿದ್ಯಾ?
ನಾವೆಲ್ಲ ಕರ್ನಾಟಕ ಜನ ಮಾರಾಯ.
ನೆಕ್ಸ್ಟ್ ಯಾವ್ದೋ ಸಿನಿಮಾ ಆಕ್ಟಿಂಗ್ ಮಾಡ್ತಾ ಇದೆಯಾ ಏನು?
ನೋಡ್ಬೇಕು, ಆಗಿಲ್ಲ.
ಜಿಮ್ಮಿಗೆ ಬೇರೆ ಹೋಗ್ತಾ ಇದೆಯಾ? ಫ್ಯಾನ್ಸ್ ಬೇರೆ ಜಾಸ್ತಿ ಆಗಿದ್ದಾರೆ. ಸಿನಿಮಾ ಏನಾರು ಮಾಡೋ ಚಾನ್ಸ್ ಇದೆಯಾ?
ನೋಡ್ಬೇಕು, ಹೇಳ್ಕೊಡ್ಬೋದು, ಮಾಡಿ ತೋರಿಸ್ತಾನೆ.
ಚಾನ್ಸ್ ಸಿಗ್ಬೇಕು, ಸಿಕ್ಕಿದ್ರೆ ಮಾಡ್ತೀಯಾ?
ಸಿಗ್ಬೇಕು, ಮಾಡ್ತೀನಿ.
ಓಕೆ ಸರ್, ಗಜನ ಲೈಫ್ ಸ್ಟೈಲ್ ಹೇಗಿದೆ ಸರ್?
ಅವನ್ನೇ ಕೇಳಿ ಸರ್, ಹೇಗಿದೆ ಹೇಗಿದೆಯಪ್ಪ ಇಲ್ಲೆಲ್ಲ?
ಚೆನ್ನಾಗಿದೆ.
ಚೆನ್ನಾಗಿದೆ ಅಂದ್ರೆ ಯಾವ ತರ?
ನಾನು ಮನೆಯಿಂದ ಬಂದು ಒಂದು ಅದಿಲ್ಲ, ಮನೆ ತರ ಮಾಮೂಲಿ ತರ ಈಗ ಮನೆ ತರ ಇದೆ.
ಯಾವ್ದಿಲ್ಲ? ಮನೆ ತರ ಇಲ್ವಾ? ಹ್ಮ್.
ಮನೆ ಅದು ಮನೆ ಸ್ವಲ್ಪ ಬೇರೆ ತರ.
ಹಾ.
ನಾವು ಮನೆ ತರ ನೋಡ್ಕೊಂಡಿದ್ದಲ್ಲ, ಅಣ್ಣ ತಮ್ಮ ಎಲ್ಲ ಈಗ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹಾ.
ನಾನು ಮನೆಗೆ ಹೋಗ್ಬೇಕನ್ನ ಅನಿಸ್ತಿಲ್ಲ ಈಗ.
ಯಾಕೆ?
ಮನೇಲಿ ಅದೇ ಗತಿ, ಸುಮ್ಮನೆ ಓಡ್ ಬರೋದು ಯಾಕೆ?
ಹಾ.
ಇಲ್ಲೇ ಚೆನ್ನಾಗಿ ಫ್ಯಾಮಿಲೀಸ್ ಎಲ್ಲ ಆಗಿದ್ದಾರೆ, ಚೆನ್ನಾಗಿ ನೋಡ್ಕೊತಿದ್ದಾರೆ.
ಹ್ಮ್.
ಅಕ್ಕ ಅಣ್ಣ ತಮ್ಮ ಅಂತ ಎಲ್ಲರೂ ಬರ್ತಾರೆ. ಅದ್ರ ಮೇಲೆ ಬೇಕಾ?
ಹ್ಮ್.
ಲವರ್ನ ನೋಡ್ಬೇಕು ಅಂತ ಅನ್ನಿಸ್ತಾ ಇಲ್ವಾ?
ಅಯ್ಯೋ,
ಲವರ್ ಇದಾರೆ ಅಂತ ಬೇರೆ ಹೇಳಿದ್ರಿ ಲಾಸ್ಟ್.
ಆರಾಮಲ್ಲಿ ಬೇಕಾ? ಬೇರೆ ಬಿಡಿ, ಹಾಗೇನು ನೋಡೋಣ.
ಹ್ಮ್.
ಈಗ ಅಣ್ಣ ಎಲ್ಲೆಲ್ಲಿ ನೋಡ್ತಾನೆ ಅಂತ ನೋಡೇ ಬಿಡ್ಲಿ,
ನೋ, ಆಸೆ ಇದೆ ಹಂಗಾರೆ.
ಓ.
ಹಂಗೆ ಮಾಡ್ಬಿಡ್ಲಿ ಬಿಡಿ. ಏನು ಹಂಗೇನು ಇಲ್ಲ, ಕಳ್ಳಿಗೆಲ್ಲಿ ಬಕ್ಕಿಲಿ ಕೆಂಪುಗಿಲಿ ನನಗೆ ಅದು ಬೇಡ.
ಯಾವ ತರ ಇರ್ಬೇಕು ಹುಡುಗಿ? ಕಪ್ಪಗಿರ್ಲ, ಬೆಳಗಿರ್ಲಿ?
ನೀವು ಯಾವ್ದು ತೋರಿಸಿದ್ರೆ ಅದು ಮಾಡ್ತೀನಿ.
ಮತ್ತೆ? ಹೌದಾ?
ಹಾಂ,
ಹಾ ಹಾ. ಯಾವ ತರ ಇರ್ಬೇಕು? ಕನ್ಸು ಯಾವ ತರ ಇದೆ ನಿಮ್ಗೆ? ಮದುವೆ ಆಗ್ಬೇಕಂತ ಯಾವ ತರ ಇರ್ಬೇಕಂತ ಹುಡುಗಿ?
ಮಾಮೂಲಿ ನಂತರ ಗುಂಡಿಗೆ ಪರವಾಗಿಲ್ಲ, ಸಣ್ಣಗಿಲ್ಲೂ ಪರವಾಗಿಲ್ಲ, ನಂತರ ಸಾಕು.
ಎಷ್ಟ್ ಕೆಜಿ?
ಪೂರ್ತಿ ನಾನೇ ಇದ್ದೀನಿ.
120 ಕೆಜಿ ನೀನಿದ್ಯಾ? ಹಾ, ಹುಡುಗಿ ಎಷ್ಟ್ ಕೆಜಿ ಇರ್ಬೇಕು?
ಮಾಮೂಲಿ ಎಷ್ಟು ಕೆಜಿ ಅವ್ರು ಎಷ್ಟು ಕೆಜಿ ಇದ್ದಾರೆ care ಬನ್ನಿ, ಅದು ಮಾಡ್ತೀನಿ.
ಹೌದಾ?
ಹ್ಞೂ,
ವರದಕ್ಷಿಣೆ ಏನಾದ್ರು ಕೊಡ್ಬೇಕಾ?
ಏನು ನನಗೆ ಕೊಡ್ಬೇಕಂದ್ರೆ ನಿಮ್ಗೆ ಕೊಡ್ಬೇಕು, ನನಗೆ ಅವರು ಏನು ಅಂತ ಅದು.